ಚಿತ್ರದುರ್ಗದ ಕರುವಿನಕಟ್ಟೆ ಬಡಾವಣೆಯಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಹೋಳಿ ಹಬ್ಬವನ್ನ ಆಚರಿಸಿದ್ರು. ಇಲ್ಲಿನ ತಿಪ್ಪಿನಘಟ್ಟಮ್ಮ ದೇವಸ್ಥಾನದಲ್ಲಿ ಭಕ್ತರು ಬೇವಿನ ಸೊಪ್ಪು, ಕಾಯಿ, ಕರ್ಪೂರ, ಹೂವು, ಬಾಳೆಹಣ್ಣು, ಎಲೆ ಅಡಿಕೆ, ಬಳೆ, ಕುಂಕುಮ, ಅರಿಶಿಣ ಹಾಗೂ ಹೋಳಿಗೆಗಳನ್ನ ಇಟ್ಟು ಪೂಜಿಸಿದ್ರು. ಮಕ್ಕಳಿಗೆ ಬರುವ ಸಿಡುಬು, ದಡಾರ್, ಚಿಕನ್ ಗುನ್ಯಾದಂತಹ ರೋಗಗಳನ್ನ ದೂರವಾಗಿಸಿ ಮಳೆ ಬೆಳೆ ಚೆನ್ನಾಗಿರಿಸಿ ಊರಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತೆ ಕರುಣಿಸು ಅಂತ ಪ್ರಾರ್ಥಿಸಿದ್ರು. ಅಲ್ಲದೆ ಆಷಾಢ ಮಾಸದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಕಾಡಿನಲ್ಲಿ ಆಹಾರ ಸಿಗೋದಿಲ್ಲ. ಹೀಗಾಗಿ ಈ ಹೋಳಿಗೆ ಹಬ್ಬ ಆಚರಣೆ ಮೂಲಕ ಇಲ್ಲಿ ದೇವಿಗೆ ಅರ್ಪಿಸಲಾದ ಆಹಾರ ಊರ ಗಡಿಭಾಗದಲ್ಲಿ ಹಾಕಲಾಗುತ್ತೆ. ಆ ಮೂಲಕ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿದಂತಾಗತ್ತೆ ಅಂತ ಗ್ರಾಮಸ್ಥರ ನಂಬಿಕೆಯಾಗಿದೆ.
ಪ್ರತಿ ವರ್ಷ ಮಾಡ್ತಾ ಇದೀವಿ. ಇಲ್ಲಿ ಏನಕ್ಕೆ ಅಂದರೆ ಮಕ್ಳಿಗೆ ಯಾವುದೇ ಕಾರಣಕ್ಕೆ ಏನೂ ಕಾಯಿಲೆ ಬರಬಾರ್ದು, ಮತ್ತು ಮಳೆ ಬೆಳೆ ಚೆನ್ನಾಗಾಗಲಿ ಅಂತ. ಮತ್ತು ಇದನ್ನೆಲ್ಲ ಮಾಡಿದ್ನ ಊರಿನ ಹೊರಗಡೆ ಹಾಕ್ತಾರೆ. ಅದು ಪ್ರಾಣಿ ಪಕ್ಷಿಗಳಿಗೆ ಆಷಾಢ ಮಾಸದಲ್ಲಿ ಊಟ ಏನೂ ಸಿಗಲ್ಲ ಅಂತ ಪ್ರಾಣಿ ಪಕ್ಷಿಗೂ ಊಟ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ಮಾಡಿ ಇದು ಮಾಡಿ. ಆಷಾಢ ಮಾಸದಲ್ಲಿ ಗಾಳಿ ಇದರಿಂದ ಮಳೆ ಬೆಳೆ ಅಷ್ಟಿಲ್ಲ, ಹಾಗಾಗಿ ಇದಾದರೂ ಪ್ರಾಣಿ ಪಕ್ಷಿಗೆ ಊಟ ಆಗುತ್ತೆ ಅಂತ ಇದು ಮಾಡ್ತಾ ಇದ್ದೀವಿ.